ಮತ್ತೇನಾಯ್ತು? ಕಿವಿಯನ್ ತೊಗೊಂಡು ಹೂ ತೊಗೊಂಡು ಮತ್ತು ಬಳಿ.
Hi friends, welcome to our channel Manvith. L ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದೇ ಅಂತೆಲ್ಲ ಅನ್ಕೋತೀನಿ. ನಾವು ಆರಾಮದೇವ್ರಿ. ಇವತ್ತು ನವರಾತ್ರಿಯ ಎರಡನೇ ದಿನ ರೀ. ಇವತ್ತು ಏನೇನಾಗುತ್ತೆ ಅದೆಲ್ಲ ತೋ ತೋರಿಸ್ತೀನಿ ನೋಡ್ರಿ. ಈಗ ನೀರು ಬಂದಿದ್ದು ಅದೆಲ್ಲ ಹಿಡಿದು ಡ್ರಮ್ ಇದು ಪುಟ್ಟಿ ಅದು ತುಂಬಿಸಿದ್ವಿ. ಈಗ ನಮ್ಮ ಈಗ ನಮ್ಮ ಮಮ್ಮಿ ನಾಷ್ಟ ಮಾಡಕ್ಕೆ ಕುಂತಾರ. ಆಮೇಲೆ ಜೇಜಿ ಮಾಡಿ ನಮ್ಗೆ ಹುಷ್ ಮಾಡಿಸಿ ಇನ್ನು ನಮ್ಮ ನೋಡ್ರಿ, ನಮ್ಮ ಪಪ್ಪ ಇನ್ನೂ ಮಕ್ಕೊಂಡಾನ ಎಷ್ಟೊತ್ತಾದ್ರು. ಇವನ್ಗೂ ನಮ್ಮ ಮಮ್ಮಿ ಜಳಕ ಮಾಡಿಸಿ ಇಲ್ಲಿ ಅಡುಗೆ ಮಾಡಕ್ಕುಂತ ನೋಡ್ರಿ. ಮಮ್ಮಿ, ಅಡುಗೆಗೆ ಏನು ಮಾಡಕ್ಕುಂತಿ?
ಇಡ್ಲಿ ಇಡ್ಲಿ ಟೈಮ್ ಹಂಗೆ ಭಾಳ ಆಗ್ಬಿಟ್ಟೈತ್ರಿ ಇವತ್ತು.
ಇಡ್ಲಿ. ಸರಿ.
ಇವತ್ತು ಮನ್ವಿ ತಿಳಿದ್ನಲ್ರಿ, ಅಷ್ಟು ಕೆಲಸ ಮಾಡಿಕೊಂಡು ಈಗ ಬಂದೀನಿ ಅಡುಗೆ ಮನೆಗೆ. ಇಲ್ಲ ಮೊದಲು ಅಡುಗೆ ಮನೆಗೆ ಬಂದುಬಿಟ್ರೆ ಆಗಲ್ಲ ಬೇರೆ ಕೆಲಸಗಳ ನಾನು. ಅದ್ರಾಗ ಇವತ್ತು ನೀರು ಬಂದಿದ್ದು, ಅವ್ನು ತಿಕ್ಕು ತೊಳಿ ನೀರಿಡಿ, ನಾವು ಇಷ್ಟು ಜಳಕ ಪೂಜೆ ಒರ್ಸು ಅಷ್ಟು ಅನ್ನತ್ಲೆ ಇಷ್ಟು ಆಗೇ ಬಿಟ್ಟೈತೆ. ಒಂಬತ್ತುವರೆ ಐತಿ. ನಮ್ಮ ತನು ಕಿರಿಕಿರಿ ಮಾಡತ್ತಾನ ಹಸಿವಾಗಿ. ಅವನಷ್ಟೇ ಅಲ್ರಿ, ಎಲ್ರಿಗೂ ಹಸಿವಾಗೈತಿ. ಈಗ ಇಡ್ಲಿ ಹಾಕಾಕತ್ತೀನಿ. ಇಲ್ಲಿ ಈಗ ಇಡ್ಲಿ ಹಾಕಾಕತ್ತೀನಿ ರೀ. ಅವ್ರಿಗೆ ಇವತ್ತು ಎಚ್ಚರ ಆಗಿಲ್ಲ, ಹೋಗಿಲ್ಲ ಅಂಗಡಿಗೆ. ಅಚಾನಕ್ಕಾಗಿ ಹಂಗೆ ನಿದ್ದೆ ಹತ್ಬಿಟ್ಟೈತಿ. ಏಳು ಗಂಟೆಗೆ ಎಚ್ಚರ ಐತಿ. ಎಬ್ಬಿಸಿದ್ರೆ ಹೋಗಲಿಲ್ಲ, ಹಂಗೆ ಮಕ್ಕೊಂಡ್ರು. ಅದು ಅವ್ರವ್ರ ಇಷ್ಟ, ಅವ್ರ ಸುಸ್ತು ಅವ್ರ ದಣಿವು ಅವ್ರಿಗೆ ಗೊತ್ತಿರ್ತೈತಿ. ಹಾಗಾಗಿ ನಾ ಯಾವುದೂ ಏನೂ ಜಾಸ್ತಿ ಹೇಳ್ಕೊವಲ್ಲ. ನಮ್ಮ ಕೆಲಸ ನಾವು ಮಾಡೋದು, ಅವ್ರು ಇದ್ರೇನು ಬಿಟ್ರೇನು ನಮ್ಮ ಕೆಲಸ ಇಲ್ಲ ನಿಲ್ಲಲ್ಲಲ್ರಿ. ಮಾಡೋದು ಮಾಡೋದು ಸ್ವಲ್ಪ ಈಗ ಲೇಟ್ ಆಗಿದ್ದಕ್ಕೆ. ಹಾಗಾಗಿ ಅವ್ರು ಇದ್ರಷ್ಟು ಅವ್ರ ಅಂಗಡಿಗೆ ಹೋದ್ರಷ್ಟು ನಮ್ಮ ಕೆಲಸ ನಮ್ಗೆ ಬಿಡುಗಡೆ ಇರಲ್ಲ. ಮಾಡೋದು ಮಾಡೋದು ಯಾವುದೇ ವ್ಯತ್ಯಾಸ ಇರಲ್ಲ. ಹಾಗಾಗಿ ಈಗ ಚಲೋ ಮಾಡೇನ್ರಿ ನಾಷ್ಟ. ಇದಕ್ಕೆ ಚಟ್ನಿ ಮಾಡ್ಬೇಕು ಈಗ. ಫಸ್ಟ್ನೇ ಸರಿ ಹಾಕಿಟ್ಟೆ ಈಗ.
ಸಾಂಬಾರ್ ಮಾಡಿ.
ಹ್ಞೂ ಸಾಂಬಾರು ಮಾಡೈತಿ, ಚಟ್ನಿ ಒಂದು ಮಾಡಿದ್ರೆ ಇಡ್ಲಿ ಚಟ್ನಿ ಸಾಂಬಾರು ಆಕೈತಿ. ಇದು ಏನಾತಂದ್ರೆ, ಇದು ನಿನ್ನೆ ಸೋಯಾ ಚಂಕ್ಸ್ ಸಾರಿ ಏನದು ಏನಂತಂದ್ರೆ ಡ್ರೈ ಗೋಬಿ ಮಾಡಿದ್ನಲ್ರಿ, ಎಣ್ಣೆ ಉಳ್ದಿತ್ತು. ಅದೇ ಎಣ್ಣೆನ ಬೌಲಿ ತೆಗೆದಿಟ್ಟಿದ್ದೆ. ಅದನ್ನ ಈಗ ಇಡ್ಲಿ ಪ್ಲೇಟಿಗೆಲ್ಲ ಅದನ್ನ ಹಚ್ಚೀನಿ ರೀ. ಇಲ್ಲಿ ಹಚ್ಬಾರ್ದು ಅಂತಾರೆ, ಆದ್ರೆ ನಂಗೆ ಅದು ಚೆಲ್ಲಾಕ ಮನ್ಸು ಬರಲಿಲ್ಲ. ಹಾಗಾಗಿ ಅದನ್ನು ಜಾಸ್ತಿ ಅಲ್ಲ, ಸ್ವಲ್ಪ ಹಿಂಗೆ ಸವರಾಕ ಇಡ್ಲಿ ಪ್ಲೇಟಿಗೆ ಅಂತೇಳಿ ಎತ್ತಿಟ್ಕೊಂಡೆ. ಅದನ್ನ ಸವರಿ ಇಡ್ಲಿ ಹಾಕಿದೆ. ಇದು ದೋಸೆಗೆ ಅಂತ ಅಂದ್ಕೊಂಡು ಮಾಡಿರೋದು, ಆದ್ರೆ ಇಡ್ಲಿ ಬರ್ತೈತೆ ರೀ. ಹೇಳಿದ್ನಲ್ಲ, ಇದೇ ಇದೇ ಹಿಟ್ಟನ್ನ ಇಡ್ಲಿ ಪಡ್ಡು ದೋಸೆ ಮೂರಕ್ಕೆ ಮಾಡ್ಕೊಬೋದು, ಭಾರಿ ಮಸ್ತ್ ಬರ್ತೈತಿ. ಹಿಂಗೈತೆ ನೋಡಿರಿ ನಮ್ಮ ದಿನ. ಯಾವ ಹಬ್ಬ ಯಾವ ಸಾದಾ ದಿನ ಯಾವುದು ವ್ಯತ್ಯಾಸ ಬರೋದಿಲ್ಲ, ಪರಕ ಬೀಳೋದಿಲ್ಲ ನಮ್ಗೆ. ಈ ಥರ ಐತಿ. ಇದೆಲ್ಲ ಕ್ಲೀನಿಂಗು ಪೂಜೆ ಪದ್ಧತಿ ಸರಿ ಮಾಡ್ಕೊತ ಬರ್ಬೇಕಂದ್ರೆ ಇದು ಲೇಟ್ ಆಕೈತಿ ನಾಷ್ಟದ್ದು. ಇದನ್ನ ಫಸ್ಟ್ ಅವ್ರಿಗೆ ಹ್ಯಾಂಗೆ ಮಾಡಿಬಿಡೋಣ ಅಂತ ಇದು ಮಾಡಿದ್ರೆ ಇದು ಲೇಟ್ ಆಕೈತಿ, ಏನು ಮಾಡೋಕ್ಕಾಗಲ್ಲ ರೀ. ಆಮೇಲೆ ತಯಾರಾಗಿ ಪೂಜೆ ಗೀಜೆ ಮಾಡೋದು ಆಗಲಿಲ್ಲ ನಂಗೆ ಇವತ್ತು. ಯಾವ ಸೀರೆ ಗೀರೆ ಏನೂ ಉಟ್ಕೊಂಡಿಲ್ಲ ರೀ. ಮನೆಯೊಳಗೆ ಭಕ್ತಿ ಇದ್ರೆ ಸಾಕು, ಅವೆಲ್ಲ ಬೇಡ ಅಂಥೇಳಿ ಪೂಜೆ ಒಂದು ಮಾಡೀನಿ ರೀ. ಅದು ಅವ್ರವ್ರ ಮನ್ಸಿಗೆ ಬಿಟ್ಟಿದ್ದು, ಅವ್ರವ್ರ ಭಕ್ತಿಗೆ ಬಿಟ್ಟಿದ್ದು. ನಾವಂತೂ ಹಿಂಗದೀವಿ ನೋಡ್ರಿ, ನಾವು ಇದ್ದಿದ್ದ ತೋರಿಸ್ತೀವಿ. ನಂಗೆ ಒಂದನೇದಾಗಿ ಸೀರೆ ಉಟ್ಕೊಳಕ್ಕೆ ಅಲ್ಲೇ ಒಂದು ಮತ್ತೊಂದು ಹದಿನೈದು ನಿಮಿಷ ವೇಸ್ಟ್ ಮಾಡಿಬಿಡ್ತೀನಿ. ಸೀರೆ ಆಯಿತು, ಪತ್ಲಾತು. ಹಾಗಾಗಿ ನಂಗೆ ಟೈಮ್ ಭಾಳ ಇಂಪಾರ್ಟೆಂಟ್ ಆಕೈತಿ. ಇರಲಿ ಬಿಡು, ಹೆಂಗೆ ಮಾಡಿದ್ರು ದೇವ್ರ, ಹೆಂಗೆ ಮಾಡಿದ್ರು ಪೂಜೆ, ನಮ್ಮ ಭಕ್ತಿ ಇದ್ರೆ ಸಾಕು ಅಂತೇಳಿ ಡೈಲಿ ಹೆಂಗಿರ್ತೀನೋ ಹಾಗೆ ಇದ್ಕೊಂಡು ಪೂಜೆ ಅಂತ ಮಾಡಿದೆ. ಇವತ್ತು ಎರಡನೇ ದಿನದ್ದು ನವರಾತ್ರಿ ಹಬ್ಬದ್ದು. ನಮ್ಮ ಮನೆ ನೋಡ್ರಿ ಎಲ್ಲ ಕ್ಲೀನ್ ಆಗೈತಿ. ಹೊರಗಡೆದ್ದು ಎಲ್ಲ ತೊಳೆದ್ರಿ, ಯಾಕಂದ್ರೆ ಭಾಳ ಅಂದ್ರೆ ಭಾಳ ಹೊಲಸಾಗಿತ್ತು, ಧೂಳು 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 ಆಡಾಕತ್ತಿತ್ತು. ತೊಳೆದೆ, ನೀರು ಹೋಗೋ ಟೈಮ್ ಆಗ್ಬಿಟ್ಟಿತ್ತು ರೀ. ಹಾಗಾಗಿ ಟಾಕಿ ಅಲ್ಲೇ ತಿಕ್ಕಿ ತೊಳೆದು ಅಲ್ಲೇ ತುಂಬಿಸಿಟ್ಟಿನಿ, ಇವ್ರು ಎತ್ತಿಡ್ತಾರೆ. ಅಲ್ಲಿ ನೋಡ್ರಿ ನಮ್ಮ ಮನೆ ಪೂಜೆ ಎಲ್ಲ ಆದರೂ ಕೂಡ ಇಲ್ಲಿ ಹಾಸಿಗೆ ರೂಮ್ನೇನು ಹತ್ತು ಹದಿನೈದು ನಿಮಿಷ ಬೇಕು ರೀ ಒಂದು ಟ್ರಿಪ್ ಇಡ್ಲಿ ಬರೋಕ್ಕಿದೆ. ಚಟ್ನಿ ರೆಡಿ ಮಾಡ್ಕೊಳ್ಳೋಣ ಅಲ್ಲಿವರೆಗೂ.
ಈಗ ನೋಡ್ರಿ ನಾವು ರೆಡಿ ಆದ್ವಿ. ನಾನಂತೂ ರೆಡಿ ಆಗಿನಿ, ನಮ್ಮ ಮೇಡಮ್ ಅವ್ರನ್ನೂ ರೆಡಿ ಆಗತ್ತಾರ. ಸ್ಪೆಷಲ್ ಸೀರೆ ಉಟ್ಕೊಂಡಾರು. ನಾನು ಆಮೇಲೆ ಒಂದು ಇಪ್ಪತ್ತು ಇಪ್ಪತ್ತ್ಮೂರು ನಾಲ್ಕು ದಿವಸ ಅದು ಇಪ್ಪತ್ತ್ಮೂರನೇ ಅದೇ ರೀ ಅಂಗಡಿ ಒಟ್ಟ ಬಂದ್ ಮಾಡಿದ್ದಿಲ್ಲ. ಮೊನ್ನೆ ಒಂದು ದಿವಸ ಹಾಫ್ ಡೇ ಮಾಡಿದ್ದೆ. ಮತ್ತು ಇವತ್ತು ಕಾಲು ನೋವಾಗ್ಯದ ನಂದು ಸ್ವಲ್ಪ ಉಗುರು ಸುತ್ತಾಗಿ. ಅದು ಎಷ್ಟು ಗುಳಿಗೆ ತೊಗೊಂಡ್ರು ಒಂದು ವಾರದಿಂದ ಟ್ಯಾಬ್ಲೆಟ್ ತೊಗೊಳ್ತೀನಿ, ಒಟ್ಟು ಕಡಿಮೆ ಆಗ್ತಿಲ್ಲ. ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಇವತ್ತೊಂದು ದಿವಸ ಹಾಫ್ ಡೇ ರೆಸ್ಟ್ ಮಾಡೀನಿ ರೀ. ಮತ್ತು ಸಂಜೆಗೆ ಹೋಗ್ಬೇಕು. ನಮ್ಮ ಮೇಡಮ್ ಅವರು ಸೀರೆ ಸ್ಪೆಷಲಾಗಿ ಸೀರೆ ಉಟ್ಕೊಂಡಾರ. ಅಂದ್ರೆ ಹೊಸದೇನೆಲ್ಲ ಹಳೇದೆ ಸೀರೆ ಉಟ್ಕೊಳ್ಳೋದು ಅಪರೂಪ ಅಲ್ರಿ ಇವಳು. ಹಾಗಾಗಿ ಇವತ್ತೇ ನವರಾತ್ರಿ ಎರಡನೇ ದಿನ ರೆಡ್ ಕಲರ್.
ಹ್ಞೂ ಮುಂಜಾನೆ ಉಡ್ಬೇಕಿತ್ತು, ಈಗ ಉಟ್ಟೀನಿ ರೀ. ಮುಂಜಾನೆ ಅಷ್ಟು ಕೆಲಸದಾಗ ಆಗಿಲ್ಲ, ಅದಕ್ಕೆ ಈಗ ಉಟ್ಟೀನಿ.
ಹ್ಞೂ
ಅಂದ್ರೆ ಇನ್ನೊಂದು ಕೆಲಸ ಐತ್ರಿ, ಬಾಗಲಕೋಟೆಗೆ ಹೊಂಟೀವಿ, ಸ್ವಲ್ಪ ಕೆಲಸ ಐತೆ ಅಲ್ಲಿನೂ.
ಹ್ಞೂ
ಹಾಗಾಗಿ ರೆಡಿ ಆಗಿವ್ರಿ, ಮಕ್ಳನ್ನ ರೆಡಿ ಮಾಡಿಬಿಟ್ಟಿನಿ, ಆಡಾಕತ್ತಾರ. ಇವರು ತಯಾರಾದ್ರ ಅಲ್ಲೇ. ನಾನು ರೆಡಿ ಇದ್ರು, ಬೆಳಗ್ಗೆನ ರೆಡಿ ಇದ್ದೆ. ಆದ್ರೆ ತಲೆನ ಬಾಚ್ಕೊಂಡಿದ್ದಿಲ್ಲ, ಎಣ್ಣೆ ಹಚ್ಕೊಳತ್ತೀನಿ. ತಲೆ ಸ್ನಾನ ಮಾಡಿದ ತಲೆ ಹಂಗೈತೆ, ಅಷ್ಟು ಬಿಸಿ ಈ ಹೆಣ್ಮಗಳು. ತಲೆ ನಿನ್ನ ತಲೆ ಸ್ನಾನ ಮಾಡಿದ್ರೆ ಇವತ್ತು ಎಣ್ಣೆ ಹಚ್ಕೊಂಡು ಬಾಚ್ಕೊಳತ್ತೀನಿ.
ನೀನು ನಾನೇ ಹೇಳಿ ಬಾಚ್ಬೇಕು ಬಡ ಬಡ ತಲೆ ಬರೀ ತಲೆ ಬಾಚ್ಬೇಕು, ತಲೆ ಬಾಚ್ಬೇಕು, ತಲೆ ಬಾಚ್ಬೇಕು.
ಬರ್ರಿ ಇಲ್ಲಿ ವಾತಾವರಣ ನೋಡ್ರಿ, ಈ ಪರಿ ಐತಿ ಮಳೆ ಈಗ ಬರಂಗೈತಿ ಹೌದಲ್ಲ ನೋಡ್ರಿ.
ಹ್ಞೂ ಹ್ಞೂ ಮಾಡಿ ಫುಲ್ ವೇಟ್.
ಇಲ್ಲೇ ಐತ್ರಿ ಮಾಡ, ಮಳೆ ಬರಂಗೈತಿ ಗೊತ್ತಿಲ್ಲ. ಒಟ್ನಲ್ಲಿ ತಯಾರಾಗಿ ಹೊಂಟೀವಿ. ಹಾಸಿಗೆ ಬೇರೆ ಹೋಗೋದಕ್ಕೇನಿ, ಯಾವ ತೊಯ್ತವೋ ಇಲ್ಲ ನಾವು ತೊಯ್ತೀವೋ. ಬಾಂಡೆ ನೋಡ್ರಿ, ಇಡ್ಲಿ ತಿಂದಿದ್ದು ಬಾಂಡೆ ಅಷ್ಟು ಬಾಂಡೆ ಇಟ್ಟಿನಲ್ಲಿ ಬಂದು ತಿಕ್ಕೋತೀನಿ.
ಹ್ಞೂ
ಸ್ವಲ್ಪ ಮಳೆಗೆಲ್ಲ ನೆನಿಲ್ಲ ಅವು, ಎಲ್ಲ ಒಣಗಿ ಒಣಗಿ ಶಕ್ತಿ ಇಟ್ಬಿಟ್ಟಿರ್ತಾವೆ. ಎಣ್ಣೆ ಎಣ್ಣೆ ಹಚ್ಕೊಂಡ್ರೆ ಕೂದೆ ಸಾಫ್ಟ್ ಹಾಕೋಣ, ಇಲ್ಲ ಒಣ ಒಣ ಒಣ.
ಹ್ಞೂ
ಚ ಬಾಚ್ಕೊಂಬರ್ತೀನಿ ರೀ. ಇವ್ರು ಇಲ್ಲಿ ಸ್ವಲ್ಪ ತೋರಿಸ್ತಾರೆ ನಿಮ್ಗೆ ನೋಡ್ರಿ ಹೊರಗಿನ ವಾತಾವರಣ.
ನೀನು ತೋರ್ಸ್ಬೇಕು, ಮಕ್ಕಳು ಆಟ ಆಡಕತ್ತಾರ ರೆಡಿಯಾಗಿ.
ಮಮ್ಮಿ
ನಮ್ಮ ತನು ನೋಡ್ರಿ ಬಬಲ್ಸ್ ಆಡಾಕತ್ತಾನ. ಬಿಡ್ತಾನ.
ಹ್ಮ್ ಪಾಪ ನಿಲ್ ಸ್ವಲ್ಪ
ವಾವ್, ನಮ್ಮ ತಲ್ಲು ಬಬಲ್ಸ್ ಭಾರಿ ಆಡಾತ ನೋಡ್ರಿ.
ಪಾಪ
ಏ ತನು, ನಿನ್ನ ಬಬಲ್ಸ್ ಎಲ್ಲ ಹೊಂಟ
ಮೇಲೆ
ನೋಡ್ರಿ. ಬಬಲ್ಸ್ ಎಷ್ಟು ಚಂದ ಆಡಾತನ. ಹ್ಞೂ ಮತ್ತೆ ಸಣ್ಣ ಬಬಲ್ಲ. ಮಳೆ ಬರಂಗೈತೆ ನೋಡು. ಮಳೆ ಬಂದಕ್ರೆ ಯಾವ ಕೆಲಸನ ಆಗಲ್ರಿ. ನಾವು ಮತ್ತೆ ಸಂಜೆಗೆ ಒಂದಿನ ಅಂಗಡಿ ತೆಗಿಬೇಕು. ಹಿಂಗದ ನೋಡ್ರಿ ವಾತಾವರಣ ನಮ್ದು.
ಬೈಬ್ಯಾಡ್ರಿ, ಟ್ಯೂಷನ್ ಬಾಚ್ಕೋಬೇಡ್ರಿ ಅಂತೇಳಿ. ಮತ್ತೆ ಏನು ಮಾಡೋದ್ರಿ, ಒಳಗಿದ್ರು ಬಾಚ್ಕೋಬೇಡ ಅಂತೀರಿ, ಹೊರಗೆ ಬಂದ್ರೆ ಇದೇ ಐತಿ. ಹಂಗಾಗಿ ಇಷ್ಟ್ರಾಗ ಹೊಡೆದಾಡೋದು. ಅಲ್ಲಿ ಹೋಗ್ಬೇಕಂದ್ರೆ ಅದು ರೋಡ್ ಆಗುತ್ತೆ. ನಾವು
ಹ್ಞೂ ಅಲ್ಲಿ ಹೋಗ್ಬೇಕಂದ್ರೆ ರೋಡ್ ನಿಂತ್ಕೊಂಡು ಬಚ್ಚಕ್ಕೆ ಇವ್ರಿಗೆ ಭಾಳ ನಾಚಿಕೆ ಮುಜುಗರ ಆಗತ್ತಂತ್ರಿ, ಅಲ್ಲಿ ಹೋಗಂಗಿಲ್ಲ.
ನಮ್ಗಿಂತ ಹೆಚ್ಚಿಗೆ ಇವ್ರು ಬೈತಾರೆ ಮನೆಯದಾಗ, ಅದಕ್ಕೆ ನಾನು ಅಲ್ಲಿ ಬರೋದೇ ಇಲ್ಲ.
ಹಂಗಾಗಿ ಹೋಗಿ ನಿಂತ್ಕೋಬೇಡ ನಾನು ಬೈತೀನಿ ರೀ. ಮೊನ್ನೆ ಮೇಡಮ್ ಅವ್ರು ಬಂದಿದ್ರು, ಅವ್ರು ಒಬ್ರು ಅಂಟಿಯರ್ ಹೇಳಿದ್ರು, ಅಂಟಿಯರಲ್ಲ ಸಾರಿ ಅಕ್ಕಾರ ಹೇಳಿದ್ರು, ನಮ್ಮ ಭಾರತಿ ಅಕ್ಕಾರ, ತುಳಸಿ ಗಿಡದ ಹತ್ರ ಬಟ್ಟೆ ಒಣ ಹಾಕ್ಬೇಡ್ರಿ ಅಂತೇಳಿ. ಜಾಗ ಇಲ್ರಿ ಅನಿವಾರ್ಯ ಇಲ್ಲೇ ಹಾಕ್ತಾಳೆ, ಸರಿಸಿ ಹಾಕ್ತಾಳೆ ನೋಡ್ರಿ ಇವತ್ತಿಲ್ಲೇ. ತುಳಸಿನ ಮುರಿದ್ರಿ ನಾ, ಅದು ಪೂರ್ತಿ ಎಲ್ಲ ಇದಾಗ್ಬಿಟ್ಟಿತ್ತು, ಅಗಲು ಭಾಳ ಆಗಿತ್ತು. ನಾಲ್ಕು ಅಂಗಿ ಬಿಟ್ಟೆಲ್ಲ ಮುರಿದು ಹೋಗಿದ್ದೀನಿ ರೀ, ಭಾಳ ಕಾಡ್ದಂಗೆ ಆಗೈತೆ.
ಅಲ್ರಿ ಇವು ಇವು ಎಷ್ಟು ವರ್ಷ ಆದ್ರೆ ಹಿಂಗೆ ಇರ್ತಂತ ತುಳಸಿ ಇಷ್ಟ ನೀವು ಬೆಳವಣಿಗೆ.
ಹ್ಞೂ ಹಂಗೆ ಇರ್ತವೆ. ಮತ್ತು ಇದು ಎಷ್ಟು ವರ್ಷ ಆಯ್ತು ಇದು?
ಹಾಂ,
ಇದು ಹತ್ತು ಮನ್ವಿತನ ತನ್ನ ಹುಟ್ಟುವ
ತನು ಹುಟ್ಟವಳಿಲಿ
ನಾನು ಹುಟ್ಟುವಾಗ
ಐ ಐದು ವರ್ಷದ ಗಿಡ ಆಯ್ತು ನೋಡಿ ತುಳಸಿ ಗಿಡ.
ಐದಾರು ವರ್ಷದ ಐತೆ ಅದು ರಾಮ್ ತುಳಸಿ ಅದು.
ಕೊಂಗ್ಲಿ ಕೊಂಗ್ಲಿ ಮುರಿದು ಹೈಟಾಗಿ ಬೆಳೆಸ್ಬಿಟ್ಟೇನಿ ರೀ, ಬನ್ನಿ ಗಿಡ ಟೈಪ್ ಇದನ್ನು
ಗೊನ್ನಿಗಿಡ.
ಅದು ಎರಡು ವರ್ಷದ ಐತಿ, ಇದು ಐದು ವರ್ಷದ ಐತಿ.
ಬನ್ನಿ ಮರ ಟೈಪ್ ಬೆಳೆದೈತೆ. ಹ್ಞೂ
ಎರಡು ಅದ ರೀ. ಒಂದಷ್ಟು ಒಂದಷ್ಟು ಮಂದಿ ನೀವು ಕಮೆಂಟ್ ಮಾಡಿ ಹೇಳ್ರಿ, ಒಂದಷ್ಟು ಮಂದಿ ಕೃಷ್ಣ ತುಳಸಿ ಇರ್ಬೇಕಂತ ಅಂತ ಅಂತ ಇದ್ರು. ಫಸ್ಟ್ ನಾನು ಕೇಳಿದ್ದು ರಾಮ್ ತುಳಸಿ ಬೇಕಂತೇಳಿ, ಹಂಗೆ ರಾಮ್ ತುಳಸಿ ತರಿಸಿಟ್ಟಿದ್ರಿ ಅಲ್ಲಿ.
ಹ್ಞೂ
ಆಮೇಲೆ ನೋಡಿದ್ರು ಇಲ್ಲ ಕೃಷ್ಣ ತುಳಸಿ ಚಲೋ ಅಂತಂದ್ರು. ಹಾಗಾಗಿ ಈ ಮನೆಗೆ ಓಪನಿಂಗ್ ಮಾಡಿದ್ರೆ ಹಾಂ ಇಬ್ರು ಒಬ್ಬರೇ ಅವರು.
ರಾಮಕೃಷ್ಣ ಎರಡು ಅದರ ಒಟ್ಟಲ್ಲಿ ತುಳಸಿ ತುಳಸಿನೇ ಅಂತ ನನ್ನ ಅಭಿಪ್ರಾಯ. ನಮಗೆಲ್ಲ ಏನು ಗೊತ್ತಿರಲಿಲ್ಲ ಮೊದಲು.
ಹಂಗಾಗಿ ನಾ ಇರ್ಲಿ ಅಂತೇಳಿ ಎರಡನ್ನು ತರಿಸ್ಬಿಟ್ರಿ. ಇದು ಫಸ್ಟ್ ತರಿಸಿದ್ದೆ, ಆಮೇಲೆ ಅದು ತರಿಸಿದೆ.
ಮಮ್ಮಿ ಇಲ್ಲ, ಹರೇ ಹರೇ ಕೃಷ್ಣ ಹರೇ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ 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 ರಾಮ ಹರೇ ರಾಮ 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 ಹರೇ.
ಹ್ಞೂ ಹರೇ ರಾಮ. ಹ್ಞೂ ಹ್ಞೂ ಹೌದಪ್ಪ,
ನನ್ನ ಸ್ಲೋ ಆಗಿ ಹೇಳಪ್ಪ, ನೀನು ನನಗೆ ಬಡ ಬಡ ಹೇಳ್ಬಿಡ್ತೀಯಲ್ಲ. ಹರೇ ಕೃಷ್ಣ ಹರೇ ಹರೇ, ಹರೇ ರಾಮ ಹರೇ ಹರೇ.
ಹಾಂ
ಅಲ್ಲ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ
ಹಾಂ
ಚೆನ್ನಾಗಿ ಹೇಳ.
ರಾಮ ಹರೇ ರಾಮ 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 ಹರೇ.
ಹರೇ ರಾಮ್ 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 ಹರೇ ರಾಮ್.
ನಿಮ್ಗೆ ಬರಲ್ಲ ಬಿಡ್ರಿ, ನೀವು ಎರಡು ದಿನ ಕಲಿಬೇಕು ಅದನ್ನ.
ಹ್ಞೂ
ನಾ ಒಂದ ತಿಂದಾಗ ಕಲ್ತೀನಲ್ಲ.
ಹ್ಞೂ ಇದು ಬಗರಿ ಆಟ ಜೋರು ಐತ್ರಿ, ಇನ್ನು ಬಬಲ್ಸ್ ಆಟ ಜೋರು ಐತೆ ಅನ್ನೋದು. ತಿನ್ನು ತುಳಸಿಯಲ್ಲಿ ತಿಂತೀಯಾ? ಹ್ಞೂ ತಿನ್ನು.
ತುಳಸಿ ಅದು ತಿಂದು ಕೆಂಪು ಕಣ್ಣು ಮಾ ಕಡಿಮೆ ಮಾಡ್ಕೊಂಡು ನೋಡ್ರವ, ದವಾಖಾನೆ ದವಾಖಾನೆ ಅಡ್ಡಾಡಿ ಅಡ್ಡಾಡಿ
ಏ ಮನ್ನು,
ಹ್ಞೂ
ಕೊನೆಗೆ ತಾನು ಹರ್ಕೊಳೋದು ತೊಳ್ಕೊಳೋದು ತಿನ್ನೋದು.
ಇಲ್ಲೇ ಐತಿ ನಿನ್ ಕಣ್ ಮುಂದೆನ. ಅಲ್ಲೇ ಐತಿ,
ಹ್ಞೂ
ಅಲ್ಲೇ ಐತೆ.
ನೋಡ್ರಿ ಬ್ಲೌಸ್ ಈ ಥರ ಐತಿ. ನಾನು ನಿನ್ನೆ ತೋರಿಸಿದ್ದೆ ನಿಮ್ಗೆ. ಬ್ಯಾಕ್ ಸೈಡ್ ಈ ಥರ ಐತಿ ಡಿಸೈನ್ ಇದು. ಫ್ರಂಟ್ ತೋಳಿಗೆ ಈ ಥರ ಮುಟ್ಟು ಬಂದ ಇದು ಮಕ್ಳು ಚೆನ್ನಾೈತ್ಲ ಈ ಥರ ಚಂದ ಐತಿ.
ಹ್ಞೂ
ಸೈಜ್ ಆರಾಮ್ ಉಡುವುದ್ರಿ. ತರ್ಟಿಯಿಂದ ಸ್ಟಾರ್ಟ್ ಐತಿ, ತರ್ಟಿಯಿಂದ ತರ್ಟಿ ಏಟ್ ಫಾರ್ಟಿವರೆಗೂ ಸಿಗುತ್ತೆ ಸೈಜ್, ಬ್ಲೌಸ್ ಸೈಜ್.
ಹ್ಞೂ
ಮೈ ಮೇಲೆ ಐತೆ ಹಾಕ್ಕೊಂಡಿವೆ ಇಲ್ಲ ನಂಗೈತೆ, ಒಂಚೂರು ಕಿರಿಕಿರಿ ಇಲ್ರಿ. ನಾ ಇಲ್ಲ, ನಾನೇ ಹಂಗೆ ಕಟ್ಟೇನಲ್ರಿ ಮೇ
ಸ್ಲೀವ್ಸ್ ಭಾಳ ಮ್ಯಾಕ್ ಅದ ಹಿಂಗೆ. ಹ್ಞೂ ಬ್ಯಾಕ್ಗ್ರೌಂಡ್ ಚೆಂದ ಹಚ್ಚಾರಲ್ಲ ಇದನ್ನು.
ಡಿಸೈನನ.
ಹ್ಞೂ ಆ ಪಿಕ್ಚರ್ನಾಗೆಲ್ಲ ಅವು ಏನು ರಾವಣ ಅವ್ರಿಗೆಲ್ಲ ಎದುರಿಗೆ ಎದುರಿಗೆ ಹಾಕಿರ್ತಾರಲ್ಲ
ಹ್ಞೂ ಹ್ಞೂ
ಆಭರಣಗಳು, ಆ ಟೈಪ್ ಇದ್ದಂಗೆ ಐತಲ್ಲ ಅದು ಹಿಂದೆ. ಚೆಂದ ಐತಿ, ಗೋಲ್ಡ್ ಹಾಕ್ದಂಗೆ ಆಗೈತೆ.
ಹ್ಞೂ ನಮ್ಗೆ ಚಂದ ಇದೆ, ಅವ್ರು ಚಂದ ಇರ್ತಾ ಇಲ್ಲ ಗೊತ್ತಿಲ್ಲ, ಕಮೆಂಟ್ ಮಾಡಿ ಹೇಳ್ರಿ.
ಚಂದ ಐತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಬ್ಲ್ಯಾಕ್ ತೊಗೊಂಬಂದಿನಿ ರೀ ನನ್ನ ಬ್ಲ್ಯಾಕ್ ಎಲ್ಲದರೊಳಗೆ ಮ್ಯಾಚ್ ಆಗುತ್ತೆ ಅಂತ ಹೇಳಿ. ಈಗ ಹೊಸ ಜಂಪರ್ ಜೊತೆ ಹಳಿ ಸೀರೆ ಉಟ್ಕೊಂಡಾಳ ಇವತ್ತು.
ರೆಡ್ ರೆಡ್ ನೋಡ್ರಿ. ಈಗ ಫೈನಲಿ ರೆಡಿ ಅಂತ ಆದ್ವಿ, ಹೊಂಟೀವಿ. ಮಳೆ ಏನು ಬಂದಂಗೆ ಆಗಲ್ಲ ಇನ್ನು, ಇದುವರೆಗೆ ಹನಿ ಅಂತ ಹೊಡ್ತಿಲ್ಲ, ಇನ್ನೂ ಹನಿ ಅಂತ ಹೊಡೆದಿಲ್ರಿ.
ಹಾಂ
ನೋಡೋಣ ಬರುತ್ತಾ ಬಿಡುತ್ತಾ ಗೊತ್ತಿಲ್ಲ. ಹಾಗೆ ಸ್ವಲ್ಪ ಬೇರೆ ಬೇರೆ ಕೆಲಸ ಅದಾವ್ರಿ. ಶಾಪಿಂಗ್ ಅನ್ಕೊಳ್ರಿ ಒಟ್ಟಿನಲ್ಲಿ, ಶಾಪಿಂಗ್ ಲಾಗ್ ಅನ್ಕೋ ಅನ್ಕೋರಿ ಒಟ್ಟು ಅದೇ ಅದೇ ಲಾಗ್ <laughs> ಅದಕ್ಕೆ ಹೊಂಟೀವಿ.
ಹ್ಞೂ
ಆಮೇಲೆ ಹಬ್ಬ ಬಂತಲ್ರಿ, ಕೆಲವೊಂದಿಷ್ಟು ಎಷ್ಟೋ ದಿನ ಆತು ನಾ ಶಾಪಿಂಗ್ ಮಾಡಿ ಯಾಕ್ರಿ, ಒಂದಷ್ಟು ಇವು ಐಟಮ್ಸ್ ಬೇಕಾಗ್ಯಾವ, ಅವನ್ನೆಲ್ಲ ತೊಗೊಂಬರ್ಬೇಕು.
ಹ್ಞೂ
ಯಜಮಾನ್ರು ಕೊಡಿಸ್ತೀನಿ ಸರಿ ಬಾ ಇವತ್ತು, ಮತ್ತೆ ಯಾವಾಗ ಬಂದ್ ಮಾಡಲ್ಲ ಅಂದ್ರೆ ಅನ್ಕೊಂಡಿದ್ದಿಲ್ಲ ನಾನು ಇವತ್ತು ಅವ್ರು ಬಾಗಲಕೋಟೆಗೆ ಕರ್ಕೊಂಡು ಹೋಗ್ತಾರ ಅಂತೇಳಿ. ಸರ್ಪ್ರೈಸಾಗಿ ಹೇಳಿದರು, ಆಯ್ತು ಅಂತೇಳಿ.
ಒಂದು ಗಂಟೆ ಆಗೈತೆ ರೀ, ಮತ್ತು ಮೂರು ಗಂಟೆ ಬರ್ಬೇಕು. ಎರಡು ತಾಸು ಒಳಗೆ ಏನು ಶಾಪಿಂಗ್ ಮಾಡ್ತೀವಪ್ಪ ನೋಡು. ಏನು ಆಕತ್ತ.
ತಡ ಆಗಲ್ಲ ಇದು, ನಾನು ಶಾಪಿಂಗ್ ಅಷ್ಟು ತಲೆ ತಿನ್ನೋ ಹೆಣ್ಮಗಳು ಅಲ್ರಿ ಶಾಪಿಂಗ್ ಒಳಗೆ.
ಹ್ಞೂ
ಹಾಂ, ಒಂದು ಕಡೆ ಹೋಗಿ ನಿಲ್ಸಿದ್ರೆ ಮುಗೀತು, ಅಲ್ಲೇ ರೌಂಡ್ ಒಂದಿಷ್ಟು ತೊಗೊಂಡು ಬಂದ್ಬಿಡ್ತೀನಿ. ನೂರೆಂಟು ಅಂಗಡಿ ಅಡ್ಡಾಡ್ಸೋದೇ ಇದೆ ನಾನು. ಹಾಗಾಗಿ ನಮ್ಮದು ಟೈಮ್ ಭಾಳ ಸೇವ್ ಆಕೈತ್ರಿ.
ಹೌದು ಹೌದು ರೀ, ಹೌದು ಹೌದು ರೀ.
ಹೌದು ಹೌದು ರೀ.
ಹೋಗೋಣ ಬರ್ರಿ.
ಮನು.
ಬಾಗಲಕೋಟೆ ಹೂವಿನ ಮಾರ್ಕೆಟ್ ಕಡೆ. ಇಲ್ಲಿ ಏನೈತೆ ಅಂತಂದ್ರೆ ತಾಳಿ ಪೊನ್ಸೈತೆ. ನಡಿ ತಗೋ, ಎಲ್ಲಿ ತೊಗೊಂತಿ ನಡಿ.
ಹೆಂಗೆ ಹೆಂಗದ್ರಿ ವಿಲೇಜ್ ರೀ?
ಹ್ಞೂ ಬಾಗಲಕೋಟೆಯಿಂದ ದೂರ ಇದ್ದವ್ರು ನೋಡೋರು ನೋಡಿ ಕೇಳ್ತಿರ್ತೀರಿ. ಬಾಗಲಕೋಟೆ ನೋಡ್ರಿ ಇಲ್ಲಿ ಹೂವಿನ ಮಾರ್ಕೆಟ್. ಏನು ತೊಗೊಂತಿ ಮ್ಯಾಚಿಂಗ್ ಬಳೆ
ಏನು
ಎಲ್ಲಿದಾರೆ ಅವರ? ಇಲ್ಲ ಅಂಗಡಿಯವರ ಇಲ್ಲ.
ಹಬ್ಬತ್ರ ಹೇಳಿ ಗಾಜಿನವು ಓ
ಹ್ಞೂ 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 ಚಂದ ಅದ ತಗೋ.
ಚಂದ ಅದಲ್ಲ ಓಮ.
ಈಗ ಇಲ್ಲೇ ಇಟ್ಕೋಬೇಕನ?
ಹ್ಞೂ, ಇಲ್ಲೇ ಇಟ್ಕೋತೀನಿ.
ಹಿಡೀರಿ. ಚಂದ ತೋ ಮೇರೆ ಕೊಟ್ಟರು ನೋಡಣ್ಣ ಅಲ್ಲಿ.
ಬೇಡ್ರಿ.
ಚಂದ ಮತ್ತೇನಾಯ್ತು? ಕಿವಿಯನ್ ತೊಗೊಂಡು ಹೂ ತೊಗೊಂಡು ಮತ್ತು ಬಳಿ ಚಂದ.
ಏನಾಯ್ತು?
ನೂರು ರೂಪಾಯಿ ಅಂತ.
ಇದು ಗಿಡ್ಸ್ಕೋತೇನೆ ಅಂತ ಒಂದು ಬಿಚ್ಚಬೇಡ. ಇನ್ನು ಸೀರೆ ಕಲರ್ ಐತೆ ನಾನು.
ಎಷ್ಟು ಹೊಂಟ್ರಿ ಚಾಯ್ಸ್ ಚಾಯ್ಸ್ ರೀ, ಏನೇನೋ ಹಿಡ್ದಿದ್ದೆ. ಚಲೋ ಐತೆ ಕಲರ್.
ಮಮ್ಮಿ
ಸಣ್ಣ ಸೈಜ್ ಬಿಡಿ ನನಗೆ.
ಆಗತ್ತಿಲ್ಲ ನೋಡು. ಆಗತ್ತೆ ವಿಜಯ್.
ಹ್ಞೂ ಹೆಂಗ್ರಿ?
ಸರಿ.
ದೂಪರ ಇಡಿ ನೀನು ಪಪ್ಪನ.
ಓಡಾಡ್ಬಿಡು ಒಂದ್ ಕಡೆ ಸುಮ್ಮನೆ ನಿಂದ್ರಪ್ಪಾಜಿ. ಸಾಂಬಾರು ಮಾಡಕಂತ.
ಒಂದ್ ಕಡೆ ನಿಲ್ಸಿ ಹೋಟೆಲ್ ಇಡಾಕತ್ತೀವ್ರಿ. ಆ ಕಡೆ ನೋಡೋಣ ನೋಡಿ ಅಪ್ಪ. ಆತ್ರಿ, ನೀವು ಆತ್ರಿ ಕೊಟ್ಟು ಒಂದಕ್ಕೆ ಹಾಕೋರಿ ಅಂತೇಳಿ. ಅವು ಕಟ್ಟಿದ್ರಿ ಮರಾಠ ಹೂವು.
ಮಮ್ಮಿ ಕದಾಂಪುರಲ್ಲಿ ಐತಿ,
ಹೋಪ. ಕಲಾಂಪುರ ನಮ್ಮೂರ ಹತ್ರ ಐತೆ ಅದು.
ಅಲ್ಲಿ ಮಳೆ ಆಗುತ್ತಂತ. ನಂಗೂ ಕೊಡು ಮಮ್ಮಿ.
ಈ ಥರ ಇಬ್ಬರು ನಾವು ಸಂತೆ ಮಾಡಿದ ಎಷ್ಟೋ ತಿಂಗಳುಗಳು, ಎಷ್ಟೋ ವರ್ಷಗಳಾಗಿತ್ತು ರೀ. ಭಾಳ ದಿನದ ನಂತರ ಗಂಡ ಹೆಂಡತಿ ಕೂಡಿ ಬಡ್ದಾಡಿ ಸಂತೆ ಮಾಡಾಕತ್ತೀವಿ ನೋಡ್ರಿ. ಅವಸರ್ಲೆ ಅವಸರ್ಲೆ ಮುಗೀತಾ?
ಹಾಂ,
ಓಡಾಡಿ ಇವತ್ತು ಮಾರ್ಕೆಟ್ ಮಾಡತ್ತಾಳ್ರಿ.
ಹಬ್ಬದ್ರಿ ಅದು.
ಹಬ್ಬಕ್ಕೆ ಮಾರ್ಕೆಟ್ ಏನು ಕಟ್ಟಿನ ಸಾರು ಮಾಡಕ್ಕದೇನು?
ಚಂದ ಆತ.
ಹ್ಞೂ ಗಂಟೆ ಹಾಕ್ಬೇಕೇನ? ಗಟ್ಟಿ ಹಾಕಿ ಸರಿ ಮಾಡ್ತೀನಿ.
ಕಟ್ ಹಾಕ್ಬೇಕದೇನು ಫಿನಿಶಿಂಗ್ ಆಗಿಲ್ಲ.
ಸೈಜ್ ಕರೆಕ್ಟ್ ಐತೆ.
ಇರ್ಲಿ ಸೈಜ್, ಇದಕ್ಕೂ ದೊಡ್ಡದಾಗಿ ಸಾಕು.
ಹ್ಞೂ ರೆಡಿ ಆತ್ರಿ. ಒಂದು ತಾಸು ಕುಂತೀವಿ, ಟೈಮ್ ಹೆಚ್ಚು ಕಮ್ಮು ಒಂದು ತಾಸು ಆತಿಲ್ಲ, ನಲ್ವತ್ತು ನಿಮಿಷ ಆತು, ಒಂದು ತಾಸು ಆತು.
ಹ್ಞೂ, ನಲ್ವತ್ತು ನಿಮಿಷ ಆತು.
ಹ್ಞೂ ಗೋಲ್ಡ್ ಥರ ಕಾಣತ್ತಲ್ಲ.
ಶುದ್ಧ ಹಂಗೆ ಕಾಣತೈತಿ.
ಹ್ಞೂ
ಆದ್ರ ಹಾಕಿ ಹಾಕಿ ಮಾಸ್ತಂಗೆಲ್ಲ ಇದು ಬೆಲ್ಲದ ಮಣಿ ಶೈನಿಂಗ್ ಕಳ್ಕೊತೈತಿ.
ಹ್ಞೂ
ಇರ್ಲಿ ಸೈಜ್ ಇದ ಇರ್ಲಿ.
ಹ್ಞೂ
ಅದು
ಚೆನ್ನಾದ
ಇಸ್ಕರಿ.
ನಡಿ ಚಲ್. ಅವರೆಲ್ಲ ಹೋಗ್ಯಾರ, ಹೋಗು. ಇವರು ರೌಂಡ್ ಹೊಡ್ಯಾಕತ್ತಾರ ಇಲ್ಲಿ. ಚಲೋ ನಡ್ರಿ, ಸಾಕು ರೌಂಡ್ ಹೊಡಿದ್ವಿ ಅಪ್ಪಾಜಿ. ನಡಿ ಹೋಗೋಣ, ಇಲ್ಲ ಸೀಟ್ ನಡಿ. ಇಲ್ಲಿ ಎಮರ್ಜೆನ್ಸಿ ಕುಂಚಿಗಿ ಎಮರ್ಜೆನ್ಸಿ ಹೊಲ್ದು ಕೊಡ್ತಾರೆ. ಅಡಿಕೆಯಲ್ಲಿ ಚೀಲ ಕುಬಸನ ಹೊಲಿತಾರೆ ನೋಡಿ. ಕುಬಸ ಬೇಷ್ ನೋಡ್ರಿ ಇಲ್ಲಿ. ಅಜ್ಜಿ ಕುಬಸ ಕುಬಸನ ನೋಡ್ರಿ. ಇವರು ಬ್ಲೌಸ್ ಹೊಲ್ಸೋಕೆ ಅಷ್ಟು ಬರ್ದಾವ, ಅಲ್ಲಿ ಸಸ್ತ ಅದಾವ.
ಭಾರಿ ಹೋಗೋದು.
ಸ್ವಲ್ಪ ಅಲ್ಲಿ ಈಸಿ ಕುಬಸ. ನೀವು ಒಂದೊಂದು ಬ್ಲೌಸಿಗೆ ಐದಾರು ರೂಪಾಯಿ ಕೊಡ್ತೀರಿ, ಅಲ್ಲಿ ಐವತ್ತು ನೂರು ರೂಪಾಯಿ.
ಇವರಲ್ಲ.
ಹ್ಞೂ ಮತ್ತು ಎಮರ್ಜೆನ್ಸಿ ಹೊಲ್ದು ಕೊಡ್ತಾರೆ. ಎರಡು ಹೋಟೆಲ್ ಚೇಂಜ್ ಮಾಡಿದ್ರು. ಒಂದು ಕಡೆ ಪರೋಟಕ್ಕೆ ಹೋಗಿದ್ರಿ ಇವರು, ಜಲ್ದಿ ಕೊಡಲಿಲ್ಲ, ಅಲ್ಲಿ ರಶ್ ಭಾಳ ಇತ್ತು. ಹಾಗಾಗಿ ಇಲ್ಲೇ ಬಸ್ಸು ಸರ್ಕಲ್ ಕಡೆ ಬಂದ್ವಿ ಒಂದು ಹೋಟೆಲ್ಗೆ. ಟಮಾಟ ಪಲ್ಯ, ಟಮಾಟ ಬಾಜಿ, ಚಪಾತಿ, ಬೆಂಡೆಕಾಯಿ ಫ್ರೈ ಐತೆ ನೋಡ.
ಹ್ಮ್ ಬೆಂಡೆಕಾಯಿ ಪಲ್ಯ,
ಇದು ರೈಸ್ ಬಜ್ಜಿ. ಮೊನ್ನೆ ಇಷ್ಟಪಡ್ತಿಲ್ಲ ಬಗಾರ್ ರೈಸ್, ಬಗಾರ್ ರೈಸ್ ನಿಂಗಿದೆ ತಗೋ
ಚಪಾತಿ ಚಪಾತಿ ತಿಂದೆ.
ಕೊಡು, ಇನ್ನೊಂದು ತೊಗೊಂಡು ಇದನ್ನ.
ತಂದಿದ್ದಲ್ಲ ನಿನ್ನೆ.
ಅಲ್ಲಿ ನಾವು ಊಟ ರೈಸ್ ಬಜ್ಜಿ ಎಲ್ಲ ತಿಂದು ಊಟ ಗೀಟ ಆಯ್ತು ರೀ. ಊಟ ಮಾಡಿ ಮತ್ತೆ ಇನ್ನು ಸ್ವಲ್ಪ ಜಾಗ ಖಾಲಿ ಉಳಿತಂತ ಹೊಟ್ಟೆ ಒಳಗೆ. ಮೇಲೆ ಅಮೃತ ಹಾಕೊಳಕ್ಕೆ ಬಂದಾರ ರೀ.
ಸರಿ.
ಈ ಥರ ಪುರಿ ಇಷ್ಟ ಆಕವಂತ್ರಿ ಈಕಿಗೆ, ಹಾಗಾಗಿ ಇದು ಇಲ್ಲಿ ಕಾಣಿಸ್ತು. ನಂಗೇನು ಬೇಡ ಶಿಲ್ಪ, ನಂಗೇನು ಬೇಡ,
ಅಯ್ಯೋ ತಿಂತೀನಿ ತಗೋರಿ.
ನಂಗೇನು ಬೇಡ. ನೀವು ಅಷ್ಟೇ ತಿನ್ರಿ. ಈಗ ಸ್ಟಾರ್ಟ್ ಮಾಡಿ. ಅಭಿ ಚಾಲುಗೆ ಅಭಿ ಚಾಲ್ವಾ.
ಈಗ ನೋಡ್ರಿ ನಾವು ವಾಪಸ್ ಹೊಂಟಿವಿ ಮನೆಗೆ. ಟೈಮ್ ಆಯ್ತ್ರಿ, ಹೋಗಿ ಅಂಗಡಿ ತೆಗಿಬೇಕು ಈಗ. ನಾಲ್ಕು ಗಂಟೆಗೆ ತೆಗಿಬೇಕು ಅಂಗಡಿನ. ನಾಲ್ಕು ಗಂಟೆ ಆಗಕ್ಕೆ ಬಂತು. ಫಾಸ್ಟಾಗಿ ಹೊಂಟಿದ್ವಿ. ಹಂಗೆ ಸ್ವಲ್ಪ ವೆದರ್ ನೋಡ್ರಿ. ನಾವು ಬಾಗಲಕೋಟೆ ಎಲ್ಲಿದ್ದೀವಿ? ಬೇರೆ ದಾರಿ ಹೊಂಟ್ರಲ್ಲ ನೀವು ಇವತ್ತು? ಇಲ್ಲ ಗೊತ್ತಿಲ್ಲ ನಂಗೆ.
ನಾವು ಯಾವ
ಹನಿ ಹೊಡೀತು. ಎಷ್ಟು ಚಂದ ಕಾಣುತ್ತೆ ನೋಡ್ರಿ ಇದು. ಓಮ ಬೆಟ್ಟ ಗುಡ್ಡ ಆಕಾಶ ಏಕ ಆದಂಗೆ ಆಗ್ಯಾವು. ಗುಡ್ಡ ಅಲ್ಲೇ ಅದು, ಬೆಟ್ಟ ಅಲ್ಲ. ಬೆಟ್ಟ ಎದಕ್ಕೂ ದೊಡ್ಡ.
ಹಾ ಗುಡ್.
ಹಾ ರೀ, ಆಕಾಶ ಬಂದು ಮುತ್ತು ಕೊಡಕತ್ತಂಗ ನನಗೆ ಕಾಣಾಕತೈತಿ.
ಹೌದು, ಸಣ್ಣಗೆ ಹನಿ ಹೊಡೆದ ಬಿಡ್ತು. ನಮ್ಮ ಟೈಮಿಂಗ್ ಅನ್ ಟೈಮಿಂಗ್. ಸ್ನೇಹಿತರೆ, ಈ ಥರ ಇದು ನೋಡ್ರಿ ಹೊಸ ತಾಳಿ ನಂದು ಯಾವ ಥರ ಐತಿ ಕಮೆಂಟ್ ಮಾಡಿ ಹೇಳ್ರಿ. ಡಿಸೈನ್ ಹೆಂಗೈತೆ ಅಂತೇಳಿ. ಡಿಸೈನ್ ಅಂದ್ರೆ ಅದು ಆ ಥರ ಪೊಣ್ಸಿರೋದು ಯಾವ ಥರ ಕಾಣತೈತಿ ಅಂತೇಳಿ. ಇಲ್ಲಿ ಯಜಮಾನ್ರು ಸೇಮ್ ಟು ಸೇಮ್ ಅದು ದೂರಿಂದ ನೋಡಿದ್ರಂತೂ ಗೋಲ್ಡ್ ಚೈನ ಕಾಣತೈತಿ ಅಂತಂದ್ರು. ಖರೇನ ಅದು ಹಂಗಾಗೈತ್ರಿ. ಗನ್ನ ಶೈನಿಂಗ್ ಐತಿ, ಗನ್ನ ಚಂದ ಐತಿ. ನಂಗಂತೂ ಇಷ್ಟ ಆಯಿತು. ಯಾವ ಥರ ಆಗೈತೆ ಅಂತ ನೀವು ಕಮೆಂಟ್ ಮಾಡಿ ಹೇಳ್ರಿ. ಬಂದಮೇಲೆ ಈ ಕ್ಲಿಪ್ಪಿಂಗ್ ಹಿಡಿಯೋದ ಮರ್ತು ಬಿಟ್ವಿ. ಹಾಗೆ ಶಾರ್ಟಿಗೆ ಒಂದು ವಿಡಿಯೋ ತೊಗೊಂಡ್ವಿ ಅಷ್ಟೆ. ಅದು ಡೈರೆಕ್ಟ್ ಎಲ್ಲ ಯೂಟ್ಯೂಬೆಲ್ಲ ತೊಗೊಂಬಿಟ್ವಿ. ಮತ್ತು ಅದನ್ನ ರೀ ವಿಡಿಯೋ ಮಾಡಿಕೊಂಡು ಅಪ್ಲೋಡ್ ಮಾಡತ್ತೀನಿ ನೋಡಿರಿ. ಬಂದು ಯಾಕಂದ್ರೆ ಅಲ್ಲಿ ಇನ್ನೊಂದು ಬೇಜಾರಾಗಿತ್ತು ಅಂದ್ರೆ ಕಾಲೊಳಗೆ ಹಾಕ್ಕೊಂಡೆಲ್ಲ ಪೂ ಪೋಣಿಸಿದ್ರು ಅವರು. ನಂಗೆ ಅದು ಬೇಜಾರಾಯಿತು. ಆ ತಾಳಿ ಬೆಲೆ ಗೊತ್ತಿರೋದಿಲ್ಲ, ಅದು ಬೇರೆ ಕಾಸ್ನವ್ರ ಕೈಯಾಗ ಹೋಗ್ಬಿಡುತ್ತೆ ಅದು. ಹಾಗಾಗಿ ಅವ್ರಿಗೆ ಅದ್ರ ಬಗ್ಗೆ ಏನು ಗೊತ್ತಿರ್ತೈತಿ, ಗಂಧ ಗಾಳಿ ಏನೂ ಇರೋದಿಲ್ಲ. ಅದನ್ನು ಕಣ್ಣಲ್ಲೇ ನೋಡಿದ್ನೆಲ್ಲ ಬೇಜಾರಾಯ್ತು. ಹಂಗಾಗಿ ತಂದು ಕ್ಲೀನಾಗಿ ತೊಳೆದು ದೇವ್ರ ಮುಂದಿಟ್ಟು ಅರ್ಶಿನ ಕುಂಕುಮ ಹಚ್ಚಿ ಪೂಜೆ ಮಾಡಿ ಇವ್ರ ಕಡೆಯಿಂದನೇ ಹಾಕಿಸ್ಕೊಂಡೆ. ಖುಷಿ ಆಯಿತು. ಸಣ್ಣ ಸಣ್ಣ ಮೂಮೆಂಟು ಭಾಳ ಖುಷಿ ಕೊಡ್ತವೆ ಇಂಥವೆಲ್ಲ. ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇದ್ರ ಸಲುವಾಗಿ ಹೋಗಿದ್ದು ನಾವು, ಯಾಕಂದ್ರೆ ಅದು ಭಾಳ ಇದಾಗಿತ್ತು, ದಾರ ಎಲ್ಲ ಸವೆದಿತ್ತು.
ನೋಡ್ರಿ, ನಾವು ಅಲ್ಲಿಂದ ಬಂದು ಇಷ್ಟೊತ್ತು ಸ್ವಲ್ಪ ಭಾಳ ದಿನದ ಮೇಲೆ ಗುತ್ತಿಗೆ ಗುತ್ತಿಗೆ ಶಾರ್ಟ್ಸ್ ಮಾಡಿದ್ವಿ.
ಹಾಗಾಗಿ.
ಈ ದಿವಸ ಶಾರ್ಟ್ಸ್ ಹಾಕೋದ ಮರ್ತೋಗ್ಬಿಟ್ಟೈತಿ. ಶಾರ್ಟ್ಸ್ ಮಾಡೋದು ಇಲ್ಲ, ಅದು ಅಪ್ಲೋಡ್ ಮಾಡೋದು ದೂರ ಹೊತ್ತು ಮಾಡಿದ್ರು ಒಂದೊಂದ್ಸರಿ ಹಾಗೆ ಇರ್ತಾವೆ, ಪ್ರೈವೇಟ್ ಒಳಗೆ ಹಾಕೋಕ್ಕಾಗೋದಿಲ್ಲ. ಅಷ್ಟು ಏನೋ ಬ್ಯುಸಿ ಅಲ್ರಿ ಅದು, ಅಷ್ಟು ಏನು ಅಂತ ಹೇಳ್ಬೇಕು ಗೊತ್ತಾಗಲ್ಲ.
ಬಿಸಿ.
ಒಟ್ಟಿನಲ್ಲಿ ಆ್ಯಕ್ಟಿವ ಇಲ್ರಿ ಯೂಟ್ಯೂಬಲ್ಲಿ, ಹಂಗಾಗ್ಬಿಟ್ಟೈತಿ. ಶಾರ್ಟ್ಸ್ ಒಟ್ಟು ಹಾಕೇ ಇಲ್ಲ, ಭಾಳ ದಿನ ಆಗೈತೆ. ಹಂಗಾಗಿ ಇವತ್ತು ಹೊಂಗುತ್ತಿಗೆ ಇವರು ಹೋಗಲಿಲ್ಲ ಸಂಜೆ, ಹಾಗಾಗಿ ಇಷ್ಟೊತ್ತು ಅದು ಮಾಡ್ಕೊತ ಕೂತ್ವಿ. ಇವ್ರು ಆಟ ಆಡಿದ್ರು. ಮನೆ ನೋಡ್ತಕ್ಕದ್ದು ಮಾಡ್ಯಾರ. ಹೊರಗೆ ರಂಗೋಲಿ ಪುಡಿ ತಂದೀನಿ ಇವತ್ತು ಹೊಸದ ಹಬ್ಬಕ್ಕೆ ಅಂತೇಳಿ. ಖಾಲಿ ಆಗಿತ್ತು, ಖಾಲಿ ಆಗಿತ್ತು ಒಂದು ಸ್ವಲ್ಪ ಇತ್ತು, ಅದನ್ನು ತಗೊಂಡು ಅವು ಹಾಕೋ ಪ್ಲೇಟ್ಸ್ ತಂದಿರಿ ಹೊಸವು. ಅವನ್ನ ಹಾಕಿ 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 ಮನೆ ಮನೆ ಮುಂದಿರೋ ಕರಿ ಪಾಟಿಕಲ್ನೆಲ್ಲ ಬೆಳ್ಳ ಬೆಳ್ಳಗೆ ಮಾಡಿಟ್ಟಾರ. ಹಂಗೆ ಮಾಡ್ಯಾರ. ತೋರಿಸ್ತೀನಿ ಈಗ ಹೋಗಿ ಸಂಜೆ ಕೆಲಸ ಎಲ್ಲ ಮಾಡಬೇಕು.
ಕ್ಲೀನ್ ಮಾಡೇನಿ.
ಅಂಗಡಿ ಹೋದ್ ಅಂಗಡಿ ಹೋದ್ ಬಿಡಿಸ್ಯಾಳ, ದುಡಿಯೋದು ಬಿಡಿಸ್ಯಾಳ ಅವತ್ತು ನನಗೆ
ಹ್ಞೂ, ನಮ್ಮ ಮಗ ಮಾಡಿರ್ತೇನೆ ರೀ. ಹಾಂ ಹೌದು ರೀ, ನಾನು ಬಿಡಿಸಿ. ಹ್ಞೂ ನಾನು
ತಿನ್ಸಿ ಒಂದು ಅನ್ಕೊಂಡು.
ಮತ್ತು ನಿನಗೆ ರೆಸ್ಟ್ ಆಗ.
ಹಾಂ ಹಂಗೆ ಹೇಳ್ರಿ ನಮ್ಮ ಮಗ ಅದಾನ ಕರೆ ರೀ.
ಹ್ಞೂ.
ಅವ್ರಿಗೆ ಕಾಲು ಸಿಕ್ಕಾಪಟ್ಟೆ ನೋವಾಗೈತೆ. ಅದು ಮನ್ ಹಾಫ್ ಡೇ ಮಾಡಿರ್ತಾರೇನ್ರಿ, ಹೊಳ್ಳಿ ಸಂಜೆ ಹೋಗಿ ನಿಲ್ತಾರಲ್ಲ, ಅದು ಕಾಲಿನ ಗಾಯ ಮೇನಾಗಿ ಮಾಯೋದಿಲ್ಲ ಬೇಗ. ಯಾಕಂದ್ರೆ ಫುಲ್ಲು ನಿಂತು ಮಾಡೋ ಕೆಲಸ ಎಲ್ಲ ಮೈ ಭಾರ ಎಷ್ಟು ಕಾಲ ಮೇಲೆ ಬೀಳೋದ್ರಿಂದ ಅದು ನೋವು ಬೇಗ ಕಡಿಮೆ ಆಗಲ್ಲ ಅವ್ರಿಗೆ ಯಾವಾಗಲೂ. ಅವ್ರಿಗಂತಲ್ರಿ, ಎಲ್ಲ ಮನುಷ್ಯರಿಗೂ ಅತಿ ಈಗ ಹೊಲಸು ನೀರಾಗ ಜಾಸ್ತಿ ನಿಂತು ಕೆಲಸ ಮಾಡೋರಿಗೆ ಅದು ಉಗುರು ಸುತ್ತ ಆಗೋದು ಸಹಜನೇ ಈಗ ಮಳೆಗಾಲದಾಗ. ಅವ್ರಿಗೆ ಒಂಚೂರು ಕಡಿಮೆನೇ ಆಗೋಲ್ರಿ ಅದು. ಬಟ್ ನೋಡಿದ್ರೆ ಏನಂತಾರೆ, ಒಮ್ಮೆ ತೋರಿಸಿಲ್ಲ ಆ ಥರ ತೋರಿಸ್ನ ಬೆರಳು ಹೆಂಗೈತೆ ಅಂತೇಳಿ. ಎಲ್ಲ ಔಷಧಿ ಮುಗ್ದವು ಈಗ ಅವ್ರಿಗೆ, ಮೆಡಿಸನ್ ಮುಗ್ದವು, ಇದು ಇಂಗ್ಲೀಷ್ ಮೆಡಿಸನ್ ಮುಗ್ದೈತಿ. ಅವ್ರು ಇವ್ರು ಹೇಳಿರೋ ಅಂತ ಇವು ಏನು ಗೌತಿ ಏನು ಎಕ್ಕೆ ಅದು ಗೌಟ ಔಷಧಿ ಅವೇ ಅವೆಲ್ಲ ಮುಗ್ದಾರ ಈಗ.
ಎಕ್ಕೆ ಹಾಲು, ಆಯುರ್ವೇದಿಕ್.
ಎಕ್ಕೆ ಹಾಲು, ಅರಿಶಿನ.
ಮತ್ತು ಕಣ್ಣಿನ ಮಲ್ಲಮ್ಮ ಕಣ್ಣಿನ ತಗೋಬೇಕು ನಿನ್ನೆ ಕಣ್ಣು ಹಾಕೊಂಡು ಬಿಡ್ತಾರಲ್ಲ ಅವು ಅಂಗಡಿ ನೊಣ ಕುಂದ್ರೈತಲ್ಲಿ, ಅದಕ್ಕೆ ನೊಣ ಬರಂಗಿಲ್ಲ ನೋಡು.
ಹಾಂ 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 ಹೌದಾ?
ಹ್ಞೂ, ಕಣ್ಣು ಹಾಕೊಂಡು ಬಿಡ್ತಲ್ಲ, ಅದಕ್ಕೆ ನೊಣ ಬರಂಗಿಲ್ಲ.
ಹ್ಞೂ
ಮತ್ತು ಟಿ ಬ್ಯಾಗ್ ಟಚ್ ಮನೆ ಅದಕ್ಕೆ ಬಂದಿದ್ದು ನೊಣ.
ಹ್ಞೂ ಟೀ ಬ್ಯಾಗ್ ಎಂಥ ಗಾಯ ಇರಲ್ರಿ ಮಾಯ್ತೈತೆ ಅಂಥ ಟೇ ಆಯಿಂಟ್ಮೆಂಟ್ ಅದು. ಅದಕ್ಕೆ ಹೋಗುದಿಲ್ಲ. ಹಾಗಾಗಿ ಪೂರ್ತಿ ಒಂದಿನ ರೆಸ್ಟ್ ಮಾಡಲಿ, ಯಾರಕ್ಕಿಂತ ಹೆಚ್ಚಿಂದಿಲ್ಲ ಅಂತೇಳಿ ಮಾಡ್ಸೀವಿ.
ಹ್ಞೂ.
ಈಗ ಹೋಗಿಲ್ಲ ಅಲ್ರಿ, ಸ್ವಲ್ಪ ನೋವು ಕಡಿಮೆ ಆಯ್ತದ ಇವತ್ತು. ಈಗ ಮತ್ತೆ ಹೋಗಿ ನಿಂತ್ರಂದ್ರೆ ನೀರಾಗ ಮತ್ತೆ ಹಂಗೆ ಆಗ್ಬಿಡುತ್ತೆ, ಗಲೀಜು ಕುಂತಂಗೆ ಆಗ್ಬಿಡ್ತದೆ ಚರ್ಮದೊಳಗೆ.
ಪಾಪ ಆಪಲ್
ಹಾಗಾಗಿ ಇವರು ಸ್ನ್ಯಾಕ್ಸಿಗೆ ಏನಾರು ಬೇಕಂದ್ರೆ ಹಣ್ಣು ತಂದಿದ್ರು ನಿನ್ನೆ, ಹಾಗೆ ಇದು ಹೋಗಿ ಹಾಗೆ ಹಣ್ಣು ಹೆಚ್ಕೊಂಡು ಇಷ್ಟು ತಿನ್ಕೋತ ಕೂತೀವಿ ರೀ.
ಹಣ್ಣು ಸಾಕ ಹಣ್ಣು.
ಕೆಲಸ ಮಾಡಬೇಕು, ರಾತ್ರಿ ಅಡುಗೆ ಮಾಡಬೇಕು.
ಮುಂಜಾನೆ ಅಷ್ಟು ಇಡ್ಲಿ ಮಾಡಿಕೊಟ್ಟಾಳ್ರಿ, ಮಧ್ಯಾಹ್ನ ಹೊರಗೆ ಮತ್ತು ರಾತ್ರಿನ ಹೊರಗೆ.
ರಾತ್ರಿ ಹೋಗಿಲ್ಲ ಹೊರಗೆ. ಹ್ಞೂ ಜಿಜಿ ಆಫರ್ ಆಫರ್ ಯಾಕ ಬೇಗ ಅವನಲ್ಲ.
ಹೋಗಲ್ಲ ಇವತ್ತು ನಾ.
ಇಲ್ಲ, ಎಲ್ಲಿತ್ತದ ನೋಡ್ಬಾ.
ನೋಡಂತ ಮಳೆ ಬಂತಂದ್ರೆ ಮಳೆ ಐತಿ ಒಂದೊಂದು.
ಹ್ಮ್ ನೋಡ ಎಲ್ಲಿತ್ತತಿ. ಹ್ಮ್ ನೋಡಲ್ಲ.
ಕಂದ, ಏ ಕಂದ,
ತಿನ್ನು. ಹಾ? ಬೇಡ.
ಆಸ್ ಎಷ್ಟು ಹೆಚ್ಚಿದೆ?
ಈಗ ನಾ ಪಪ್ಪಾಗ ಬಿಡ್ಲೆ.